Hello, welcome to my channel. ನಾನು ನೋಡ್ರಿ ಇವತ್ತು ನಮ್ಮ ಹೊಲ್ದಾಗ ಏನೇನು ಬೆಳೆಯವ ಅಂಬದೆಲ್ಲ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ನೋಡ್ರಿ. ಇದು ನೋಡ್ರಿ ಕಡ್ಲಿ ಹೊಲ ಅದ ನೋಡ್ರಿ. ಇಲ್ಲಿ ಕಡ್ಲಿ ಬಿತ್ತಿದೆವು. ಕಡ್ಲಿ ಹೊಲದಾಗೆಲ್ಲ ಕಡ್ಲಿಕಾಯಿ ಕಡ್ಲಿ ಗಿಡ ಎಲ್ಲ ಇದ್ದಾವೆ ನೋಡ್ರಿ. ಬೆಳೆಗಳೆಲ್ಲ ಐಕರಿ ಚಲೋ ಅದ ನೋಡ್ರಿ ಎಲ್ಲ. ಕಡ್ಲಿ ಕಡ್ಲಿ ಪಲ್ಯ ಎಲ್ಲ ಕಡ್ಲತ್ತಾರ ನೋಡ್ರಿ. ಈಗ ಕಡ್ಲಿ ಪಲ್ಯ ಹೆಂಗೆ ಕಡಿಬೇಕಂಬ ತೋರಿಸ್ತೀನಿ ನೋಡ್ರಿ. ಈಗ ಇಲ್ಲಿಗ ಆಳು ಮಕ್ಕಳಿಗೆಲ್ಲ ಹಚ್ಚಿ ಮಾಡ್ಲತ್ತಿದ್ದೀವಿ ರೀ. ಕಡ್ಲಿ ಪಲ್ಯ ಕಡ್ಲಿಕ್ಕೆ ಹಚ್ಚಲತ್ತಿದ್ದೀವಿ ರೀ. ಎಲ್ಲ ಕಡ್ಲಿ ಪಲ್ಯ ಕಡೆದೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಹಚ್ಚಿ ನೋಡ್ರಿ. ಈಗ ಕಡ್ಲಿ ಪಲ್ಯ ಕಡಿತಾರೆ ನೋಡ್ರಿ. ಕರ್ ಹಿಂಗೆ ಕಡ್ದು ಒಯ್ದು ಮನೆಗೆ ತಂದು ಪಲ್ಯ ಮಾಡಿ ಊಟ ಮಾಡ್ಬೇಕ್ರಿ. ಭಾರಿ ಹತ್ತದ ಪಲ್ಯ ಅದು. ಕಡ್ಲಿ ಪಲ್ಯ ಕಡ್ಲತ್ತಾರ ನೋಡ್ರಿ ಎಲ್ಲ. ಅದು ಮತ್ತು ಪಲ್ಯ ಹೆಂಗೆ ಮಾಡ್ಬೇಕಂಬುದು ಮತ್ತೊಂದು ವೀಡಿಯೋದಾಗ ಹೇಳ್ತೀನಿ ನೋಡ್ರಿ. ಕಡ್ಲಿ ಪಲ್ಯ ಕಡ್ಲತ್ತಿದ್ದೇವೆ ನೋಡ್ರಿ. ಕೈಲಿ ಕಡ್ಲಿ ಪಲ್ಯ ಕಡ್ದು ಮನೆಗೆ ತೊಗೊಂಡು ಬರ್ಬೇಕು. ಚಲೋ ಟೇಸ್ಟ್ ಹತ್ತದ್ರಿ ಪಲ್ಯ ಇದು, ಸೂಪರಾಗಿರ್ತದೆ. ಆಮೇಲೆ ಕಡ್ಲೆಕಾಯಿ ಹತ್ತವಲ್ರಿ, ಕಡ್ಲೆಕಾಯಿನೂ ಸೂಪರ್ ಇರ್ತಾವೆ ರೀ. ತಿನ್ಬೇಕು ರೀ ಅದನ್ನು, ತಿನ್ಲಕ್ಕೆ ಭಾಳ ಚಲೋ ಇರ್ತಾವೆ ರೀ ಅವನು. ನೋಡ್ರಿ ಕಲ್ಲಿ ಕಡ್ಲೆಕಾಯಿ ಅದೆಲ್ಲ ಹೊಲ ಪೂರ ಎಲ್ಲ ಕಡ್ಲಿನೇ ಅದ ನೋಡ್ರಿ. ಕಡಲೆಕಾಯಿ ಕಡಲೆ ಕಡ್ಲೆಕಾಯಿ ಅಂದ್ರೆ ಏನಂತೀರಿ ನೀವು? ನಿಮ್ಮ ಕಡೆ ಏನಂತಾರೇನೋ, ಕಡ್ಲೆ ಬೇಳೆ ಅಂತ ಮಾಡ್ತಾರಲ್ರಿ, ಅವೆಲ್ಲ ಇದ್ರಲಿಂದೇ ಮಾಡ್ತಾರೆ ನೋಡ್ರಿ. ಈಗ ಇದೆಲ್ಲ ಪೂರ್ತಿ ಹೊಲ ಅದೇ ಅದ ನೋಡ್ರಿ, ಕಡಲೆಕಾಯಿದೇ ಅದ. ಆಮೇಲೆ ನೋಡ್ರಿ ಮತ್ತೆ ಈಗ ಮುಂದೆ ಹೋದ್ಮೇಲೆ ಕಡ್ಲೆ ಪಲ್ಯ ಕಡಲೆಕಾಯಿ ಕಡಲೆಕಾಯಿ ಆದ್ಮೇಲೆ ಮತ್ತು ಮುಂದೆ ಹೋದ್ಮೇಲೆ ನೋಡ್ರಿ ಈಗ ಯಾವ ಹೊಲ ಬರ್ತದಂಬ ತೋರಿಸ್ತೀನಿ ರೀ ನಾ. ಇದೇ ನೋಡ್ರಿ ಬ ಜಾಸ್ತಿ ಇದೆ ನೋಡ್ರಿ ಹೊಲ ತುಂಬ ಇದೆ ಅದ. ಇದೇ ಬೆಳೆಸಿದ್ದೆ ಸ್ವಲ್ಪ ಎಲ್ಲ ಏನಂತಾರೆ ಮಳೆ ಕಡಿಮೆ ಆಗಿ ದೂರ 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 ಎದ್ದದ್ರಿ, ಬೆಳೆದದ. ಅಂದ್ರೆ ಚಲೋ ಸಾಲಕ್ಕೆ ಸಾಲ ಬರ್ತದೆ ರೀ. ಬಟ್ ಇವಾಗ ಮಳೆ ಕಡಿಮೆ ಇದ್ದ ಸಲುವಾಗಿ ಸ್ವಲ್ಪ ಎಲ್ಲ ಗ್ಯಾಪ್ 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 ಆಗಿ ಬೆಳೆದದ ನೋಡ್ರಿ ಇದೆಲ್ಲ ಕಡಲೆಕಾಯಿ ಪಲ್ಯ. ಇಲ್ಲಾಂದ್ರೆ ಏನು ರೀ ಇಲ್ಲ ಸಾಲಕ್ಕೆ ಸಾಲ ಇರ್ತದೆ ರೀ ಹಿಂಗೆ ಕರ್ ಸರಿಯಾಗಿ. ಬಟ್ ಈ ವರ್ಷ ಮಳೆ ಕಡಿಮೆ ಇದ್ದ ಸಲುವಾಗಿ ಕಡಲೆಕಾಯಿ ಕಡ್ಲೆಕಾಯಿ ಪಲ್ಯ ಸ್ವಲ್ಪ ಅಂಗಲ್ ಅಂಗಲ್ ಆಗ್ಯದ ರೀ ಇದು ಪೂರ್ತಿ. ಆ ಹೊಲ ಎಲ್ಲ ತಿರುಗಾಡಿ ನೋಡ್ರಿ, ಹೊಲದಾಗೆಲ್ಲ ಹೆಂಗದ ಅಂಬದೆಲ್ಲ ನಿಮ್ಗೆ ಬೆಳೆ ತೋರಿಸಿ ನೋಡ್ರಿ. ನಿಮ್ಮ ಕಡೆ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಬೆಂಗ್ಳೂರು ಸೈಡ್ ಇದು ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಬೀದರ್ ಜಿಲ್ಲೆಯಲ್ಲಂತೂ ಫೇಮಸ್ ರೀ ಇದು ಪಲ್ಯ, ಕಡಲೆ ಪಲ್ಯ ಕಡಲೆ ಪಲ್ಯ. ಮತ್ತು ಇದು ಇಲ್ಲಿ ನೋಡ್ರಿ ನಮ್ಮ ಮಮ್ಮಿ ಏನು ಮಾಡ್ಲತ್ತಾರ ರೀ, ಟಮಾಟ ಗಿಡಗಳು ಟಮಾಟ ಆಗಿರ್ತಾವಲ್ಲ ರೀ, ಟಮಾಟ ಅಗಿಗಳೆಲ್ಲ ತೊಗೊಂಡು ಟಮಾಟ ಹಚ್ಲತ್ತಾರ ನೋಡ್ರಿ ಇಲ್ಲಿ. ಇಲ್ಲೆಲ್ಲ ಬೆಳ್ಳುಳ್ಳಿ ಹಚ್ಕೊಂಡಿದ್ದೇವೆ ನೋಡ್ರಿ. ಬೆಳ್ಳುಳ್ಳಿ ಬೇಕಂತ ತಿನ್ಲಕ್ಕ ಬೆಳ್ಳುಳ್ಳಿ ಬೇಕಂತ ಬೆಳ್ಳುಳ್ಳಿ ಹಚ್ಚಿದ್ದೆವು. ಇವು ಟಮಾಟ ಅಗಿ ಹಚ್ಲತ್ತಾರ ನೋಡ್ರಿ ಈಗ ಇಲ್ಲಿ ನಮ್ಮ ಮಮ್ಮಿ. ಟಮಾಟ ಅಗಿ ಇರ್ತಾವಲ್ಲ ರೀ, ಅಗಿಗಳೆಲ್ಲ ಹಚ್ಚಿದ್ದೇವೆ ರೀ. ಇಲ್ಲಿ ನೋಡ್ರಿ ಎಲ್ಲ ಸಣ್ಣ ಸಣ್ಣ ಹಸಿ ಹಸಿರು ಕಲರ್ ಅವಲ್ಲ ರೀ, ಅವೆಲ್ಲ ಏನವ ಅಂದ್ರೆ ಬೆಳಗಡ್ಡೆ ಬೆಳಗಡ್ಡೆ ಅಂತಾರಲ್ಲ, ಬೆಳಗಡ್ಡೆ ಹಚ್ಕೊಂಡಿದ್ದೇವೆ ರೀ ಅವೆಲ್ಲ. ಹ್ಞೂ ಬೆಳಗಡ್ಡೆ ಹಚ್ಚಿದೆವು ನೋಡಿರಿ. ಇದೆಲ್ಲ ಪೂರ್ತಿ ಹೊಲ ಎಲ್ಲ ನಮ್ಮದೇ ಅದ ನೋಡ್ರಿ. ಈಗ ಇಲ್ಲೇ ಕಡೆ ಎಲ್ಲ ಈ ವರ್ಷ ಮಳೆ ಜಾಸ್ತಿ, ಮೊದಲೇ ಮಳೆ ಜಾಸ್ತಿ ಇದ್ದ ಸಲುವಾಗಿ ಭಾಳ ಜಾಸ್ತಿ ಹುಲ್ಲಾಗಿತ್ತು ರೀ. ಇವಾಗ ನೋಡ್ರಿ, ಈಗ ಈ ಕಡೆ ಕಡೆಗೆ ಅದಲ್ಲ ರೀ, ಅದು ಏನದ ರೀ ಅಂದ್ರೆ ಮೆಂತಿ ಪಲ್ಯ ಅದ ರೀ. ಅದು ಮೆಂತಿ ಪಲ್ಯ ಮಾಡಿಂದ ಮಡಿ ಅದ ರೀ ಇದು. ಮಡಿದಾಗೆಲ್ಲ ಮೆಂತಿ ಪಲ್ಯ ಹಾಕಿದ್ವಿ. ಇಲ್ಲೆಲ್ಲ ಫುಲ್ ನೋಡ್ರಿ ಗೋಧಿ ಹಾಕಿದೆವು. ನೀವು ಚಪಾತಿ ಊಟ ಮಾಡ್ತೀರಲ್ಲ ರೀ, ಚಪಾತಿದೆಲ್ಲ ಮಾಡ್ತಾರಲ್ಲ ರೀ, ಅವೆಲ್ಲ ಗೋಧಿದು ಅವ ರೀ. ಇವು ಗೋಧಿ ಹೊಲ ಅದ ನೋಡ್ರಿ ಇದು. Thank you for the watching. ನಮ್ಮ ಹೊಲ ಹೆಂಗೆ ಅದ ಅಂಬದು ಹೇಳ್ರಿ, ಕಾಮೆಂಟ್ ಮಾಡಿ. ಬಾಯ್.